ಪಕ್ಷದ ಕಾರ್ಯಕರ್ತರುಗಳ ಒಂದು ಸಂಘಟನೆಗೆ ಕೊಟ್ಟಂತ ಅವರ ಒಂದು ಕಳಕಳಿ ಬದ್ಧತೆ ಏನಿತ್ತು, ಆ ಪ್ರಾರಂಭಿಕ ಹಂತದಲ್ಲಿ ಇದ್ದಂತ ಎಲ್ಲ ರೀತಿಯ ಬಿರುಸು ಕಾಣದೇ ಇರತಕ್ಕಂಥದ್ದು ಏನಿತ್ತು ಎಲ್ಲವನ್ನು ಬದಿಗಿಟ್ಟು ತುಂಬಾ ಅದ್ಭುತವಾದ ರೀತಿಯಲ್ಲಿ ಸಂಘಟನೆಯಲ್ಲಿ ಎರಡು ಪಕ್ಷದ ಕಾರ್ಯಕರ್ತರು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಿದ್ರು.
ಸರ್, ಇದು ಸಹ ಬಹಿರಂಗ ಪ್ರಚಾರ ಕೊನೆ ದಿನವಾಗಿತ್ತು. ಮತದಾರ
ಕೊನೆಯ ದಿನ ಇವತ್ತು ಮಂಡ್ಯ ನಗರದಲ್ಲಿ ಒಂದು ಮೆರವಣಿಗೆ ಮುಖಾಂತರ ಬಹಿರಂಗ ಸಭೆ ಅಂತ್ಯ ಏನಾಗಿದೆ. ಮಂಡ್ಯ ನಗರದಲ್ಲೂ ಇವತ್ತು ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಮತದಾರರಲ್ಲೂ ಸಹ JDS ಪಕ್ಷವನ್ನು ಬೆಂಬಲಿಸಬೇಕು ಅಂತಕ್ಕಂಥ ವಾತಾವರಣ ಇದೆ.
ಬಾರಿ ಮಂಡ್ಯ ಕ್ಷೇತ್ರದಲ್ಲಿ ಬಹಳ ಒಂದು ಸಂಚಲನ ಮೂಡಿಸಿದೆ.
ಬಿಸ್ಲೇರಿ ವಾಟರ್ ಕೊಡು ಚಂದ್ರು, ವಾಟರ್ ಐತೆ, ಬಿಸ್ಲೇರಿ ವಾಟರ್ ಎಲ್ಲ ಕೊಡು.
ಕೊನೆಯದಾಗಿ ಮತದಾರರಿಗೆ ಏನ್ ಹೇಳ್ತೀರಿ?
ಕೊನೆಯದಾಗಿ ಮತದಾರರಿಗೆ ಮನವಿ ಮಾಡತಕ್ಕಂಥದ್ದು, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಹಲವಾರು ವರ್ಷಗಳಿಂದ ಕುಂಠಿತ ಆಗಿದೆ. ಲೋಕಸಭೆಯಲ್ಲಿ ಪರಿಣಾಮಕಾರಿಯಾಗಿ ರಾಷ್ಟ್ರದ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯೋದಷ್ಟೇ ಅಲ್ಲ, ವೈಯಕ್ತಿಕವಾಗಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೆಲವು ನನ್ನದೇ ಆದಂಥ ಕಲ್ಪನೆ ಇಟ್ಕೊಂಡಿದ್ದೇನೆ. ಅದನ್ನು ಜಾರಿಗೆ ತರತಕ್ಕಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೇನೆ.